ಹಾ ಹಾ
ಬೆಳಗಿನ ಜಾವದ ನಮಸ್ಕಾರಗಳನ್ನ ಸಲ್ಲಿಸುತ್ತ ಅದಕ್ಕೆ ಮಹಾತ್ಮರು ಒಂದ್ ಕಡೆ ಹೆಂಗ ಹೇಳ್ತಾರಪ್ಪನ ಕಕ್ಕ,
ಆಗ್ಲಪ್ಪ ಆಗ್ಲಿ. ಹೇಗೆ ಹೇಳ್ತಾರೆ ಬಾ.
ನುಡಿದರೆ ಮುತ್ತಿನ ಹಾರದಂತಿರಬೇಕು,
ನುಡಿದರೆ ಮುತ್ತಿನ ಹಾರದಂತಿರಬೇಕು.
ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದ್ ಹೌದ್ ಎನ್ನಬೇಕು,
ಹೌದಪ್ಪ ಹೌದ. ಹೌದಲ್ಲ. ಹೌದ ಹೌದು ಎನ್ನಬೇಕು.
ನುಡಿಯ ಒಳಗೆ ನಡೆಯದಿದ್ದರೆ ಮೆಚ್ಚನೇನೋ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಹೇಳ್ತಾರಪ್ಪ ಕೂಡಲ ಸಂಗಮ ದೇವ ಶರಣರು ಹೇಳ್ತಾರ.
ಅದಕ್ಕೆ ನಮ್ಮ ಸಕಲವಂತರಿಗ ನೋಡಿಕೇಶಿಂದ ಒಂದು ಮಾತು ನೆನಪಿಗೆ ಬರ್ತದ.
ಹಾ ಹಾ
ಏನ್ ಬರ್ತದ್ರಿ ಗುರುಗಳ?
ಏನ್ರಿಪ್ಪ?
ಶ್ರಾವಣದಾಗ ಬೆಕ್ಕ ಸಾಧು ಆಗಿತ್ತಂತ.
ಆ
ಶ್ರಾವಣದಾಗ ಬೆಕ್ಕ ಸಾಧು ಆಗಿತ್ತಂತ.
ಹಂಗ ಅಕ್ಕಾವ, ಯಾಕಂದ್ರ ಆ ತಿಂಗಳದಾಗ ಹುಗ್ಗಿ ಬಾಳ ಸಿಗ್ತದಲ್ಲ.
ಶ್ರಾವಣದಾಗ ಬೆಕ್ಕ ಸಾಧು ಆಗಿತ್ತಂತ.
ಆಹಾ
ಇದು ತನ್ನ ಪಾಪವನ್ನು ಪರಿಹಾರ ಮಾಡ್ಕೊಳಕ್ ಕಾಶಿ ಯಾತ್ರೆ ಕೊಟ್ಟಿತ್ತಂತ.
ವರ್ಷ ಬರ್ಕಲ್ಲ ಹಾಲು ಹೊಡೆದಿರ್ತೈತಿ, ಆಗಡ ಹುಗ್ಗಿ ಬೆಳಿದು.
ಸುತ್ತಮುತ್ತ ಬೆಕ್ಕಿನ ಇಲಿಗಳ ನೋಡ್ತಿದ್ದು ಅಂತ ಅಪ್ಪನಕ.
ಅಲ್ರಿ
ಹೌದಪ್ಪ ಹೌದಾ.
ಅಲ್ರಿ ಗುರುಗಳ, ಅದ ಹಾಲ ಕುಡ್ದಿರ್ತತಿ, ಮತ್ ಹುಗ್ಗಿ ಯಾಕ್ ಕುಂತದ್ ಬೆಕ್ಕ?
ಅವಾಗ ಇಲಿ ಹೆಂಗ್ರಿಪ್ಪ
ಹಾ ಇವ್ರು ಅನಾವತ್ತಿವ್ರು, ಅಗದಿ ಅನಾವತ್ತಿವ್ರ.
ತಡ್ರಿ ಜರ. ಸಾಧು ಬೆಕ್ಕಿನ ಅಂದ್ರು ನೂರಾರು ಇಲಿಗಳ ಸುತ್ತಮುತ್ತ ನೋಡ್ತಿದ್ದು ಅಂತ ಅಪ್ಪನಕ.
ಹೌದಪ್ಪ ಹೌದ.
ಅವಾಗ ವಿಚಾರ ಮಾಡ್ತಿದ್ದು,
ಏನಂತ?
ಏನಿದು ಬೆಕ್ಕಪ್ಪ ನಮ್ಮನ್ ನೋಡಿದಂದ್ರೆ ಬಿಡಂಗಿಲ್ಲ, ಕರೆ ಇದ್ರ ನಾವು ಎಷ್ಟು ಇದನ್ನ ಮಾಡಿದ್ರು ಕೂಡ ಇದು
ಹೌದಾ? ನಮ್ಮನ್ನ ಮಾತ್ರ ಇವತ್ತು ಬಿಡುವಂಗ ಕಾಣುದಿಲ್ಲ.
ತಿನ್ನವಲ್ತು, ಅಂತದ್ ಏನಿರ್ಬೇಕು ಈ ಬೆಕ್ಕಿನ ಕಡೆ ಮರ್ಮ ಅಂತಕ್ಕಂಥದ್ದು ವಿಚಾರ ಮಾಡಿದ್ವು.
ಆ ಹೌದಪ್ಪ ಹೌದಾ.
ಅವಾಗ ಬೆಕ್ಕಪ್ಪನ ಹೋಗಿ ಕೇಳ್ತಾವಂತ ಇಲಿಗಳು, ಬೆಕ್ಕಪ್ಪ ಬೆಕ್ಕಪ್ಪ ಮತ್ತ ನಮ್ಮನ್ನ ನೋಡಿದ್ರೆ ಬಿಡಂಗಿಲ್ಲ ನೀನ, ನೂರಾರು ಜನಗಳದೇವು ನಾವು, ಏನ್ ನಮ್ಮ ಸನಿಯಕ ಹಾಯ್ವಲ್ಲು ಅನ್ನುವಂತವು.
ಏನಂತ? ಆಹಾ ಆಹಾ ಅದಾವ. ಯಾಕೋ ಈ ನಮ್ಮನ್ ಕಂಡ ಏನ ಹೇಸಿಗೆ ಬಂದತೇನೋ ಅಂತಿರ್ಬೇಕ.
ಅವಾಗ ಬೆಕ್ಕ ಹೇಳ್ತತ್ತ, ನೋಡ್ರಿಪ್ಪ ನಾನು ಶ್ರಾವಣ ತಿಂಗಳದೈತಿ,
ಏನಂತ? ಆಹಾ ಶ್ರಾವಣ ತಿಂಗಳು ಬಂದದ,
ನಾ ಸಾಧು ವೇಷ ಹಾಕಿನಿ, ಕಾಶಿ ಯಾತ್ರಾ ಹೋಗ್ತೀನಿ, ನನ್ನ ಪಾಪ ಕರ್ಮ ತೊಳ್ಕೊಳಕತ್ತದ ಬೆಕ್ಕ.
ಬಸ್ ಹೌದ್ರು ಇಲ್ಲಿಯೇ. ಹಾ
ಅವಾಗ ನೂರಾರು ಇಲಿಗಳು ಕೂಡಿ ವಿಚಾರ ಮಾಡಿದತ್ತು.
ಏನಂತ?
ಏನಂತ ಮಾಡಿದಪ್ಪ ಅಂತ ಕೇಳಿದ್ರ, ಬೆಕ್ಕಪ್ಪತ್ತು ತನ್ನ ಪಾಪ ಪರಿಹಾರ ಮಾಡ್ಕೊಳಕ್ ಕಾಶಿ ಯಾತ್ರೆ ಕೊಂಟಾನು,
ಆಹಾ ಅವ ಆ ಕಡೆ ಹೊಂಟಾನು,
ನಮ್ಮನ್ನ ಮಾತ್ರ ತಿನ್ನಂಗಿಲ್ಲ, ನಾವು ಅವನ ಜೋಡಿ ಬೆನ್ನತ್ತ ನಂದು ಅಂತ.
ತಿನ್ನಂಗಿಲ್ಲ. ಹೌದು ಹುಲಿಯ, ಏನ್ ಅಡ್ಡಿಲ್ಲ.
ಅವಾಗ ಬೆಕ್ಕಪ್ಪ ಹೋಗಿ ಕೇಳಿದಂತ, ನಿನ್ನ ಜೋಡಿ ನಾವು ಬರ್ತೀವಿ ಅಂದು.
ಆಹಾ ಏ ಬಾಳ ಶಾಣೆ ಆಗ್ಯಾವ ಹುಲಿ.
ಅವಾಗ ಬೆಕ್ಕಪ್ಪ ವಿಚಾರ ಮಾಡಿದಂತ, ಏನೋ ಆದ್ರೂ ಆಗಲಿ ಒಟ್ಟ ಹೋಗೋ ದಾರ್ಯಾಗಾರ ಹಾಕಿರ್ ನೀವು, ಒಟ್ಟ ತಿನ್ನಂಗಿಲ್ಲ ಅಂತ ಹೇಳೋಣ ಸುಳ್ಳು ಹೇಳ್ತಂತದ್ ಬೆಕ್ಕಪ್ಪ.
ಏನಂತ? ಆಹಾ ಹಾ ಅದು ವಿಚಾರ ಮಾಡಿರ್ಬೇಕು. ಏನಂದ್ರ ಯಾರು ಹಾಲು ಹಾಕೋ ಟೈಮ್ದಾಗ ಅನುಕೂಲ ಹಾಕಿರ ಬರ್ರಿ ಅವ ಅಂದಿರ್ಬೇಕ. ಅನುಕೂಲ ಯಾವಾಗ ಹೊಟ್ಟೆ ಸಿಗ್ತೈತಿ ಅವಾಗ ಬಿಡಿತಾರ ಬರ್ರಿ ನಿಮ್ಮನ್ನ ಇದಿರ್ಬೇಕ.
ಇಲ್ಲ ಮಾಸ್ತರ, ಅದ ಇಲಿಗೆ ಅಕ್ಕಿ ಜೋಳ ಏನೋ ಸಿಕ್ಕಿರ್ಕಿಲ್ಲ, ಅದಕ್ಕೆ ಹಂಗ ಉಳ್ಕೊಂಡದ.
ಆಹಾ ಆಹಾ ಆಯ್ತು ತೋರಿ ಅಲ್ಲಿ. ಏ ಇಲ್ಲ.
ಜರ ಜರ ತಾಡ ಜರ.
ಹಾ
ಅವಾಗ ಬೆಕ್ಕಪ್ಪ ಹೇಳ್ತಂತ ಇಲಿಗಳಿಗೆ, ಒಟ್ಟ ನೀವು ಬರ್ತೀರಿ ಬರ್ರಿ, ಕರ್ಕೊಂಡ್ ಹೋಗ್ಕಣ, ನಿಮ್ಮ ಪಾಪ ಪುಣ್ಯಗಳು ನಶಿಸಿ ಹೋಗ್ತಾವು, ಕಾಶಿ ಯಾತ್ರಕ್ಕೆ ಹೋಗೋಣ ಬರ್ರಿ ಅಂತ.
ಏನಂತ? ಬರ್ರಿ ಹೋಗ್ತಾನ, ಹೌದಪ್ಪ ಹೌದಾ?
ಅವಾಗ ಎಲ್ಲಾರು ಕೂಡಿ ಹೊಂಡತತ್ತ.
ಆಹಾ.
ಇಲಿಗಳು ಹೇಳಿದ್ವು ಅಂತ, ಬೆಕ್ಕಪ್ಪ ಮಾತ್ರ ನಾವು ಮಾತ್ರ ಕಾಶಿ ಯಾತ್ರ ದಾರಿ ನೋಡಿಲ್ಲ, ನೀ ಮುಂದ್ ಮುಂದ ನಾವು ಹಿಂದಿಂದ ಅಂತ.
ಏನಂತ? ನೋಡಿಲ್ಲ, ನೀ ಮುಂದ ಮುಂದ ನಾವ್ ಹಿಂದಿಂದ.
ಅರ್ಧ ದಾರಿ ಮಠ ಹಿಂಗ ಹೋದು ಅಂತ.
ಆಹಾ.
ಅವಾಗ ಬೆಕ್ಕ ಕೂತು ವಿಚಾರ ಮಾಡ್ತತ್ತ.
ನೀವೋಡು ಮುಂದೆ ನಾನಿನ್ನ ಹಿಂದೆ. ಏನ್ ಅಡ್ಡಿಲ್ಲ ಹೊಡಿಯಪ್ಪ.
ಅವಾಗ ವಿಚಾರ ಮಾಡ್ತತ್ತ, ಏನಿಲ್ಲ, ನಾ ಸಾಧು ಆಗಿನಿ, ತಲೆ ಕಡ್ಸ್ಕೋಬ್ಯಾಡ್ರಿ,
ಏನಂತ? ಆಹಾ. ಸಾಧುವಾಗಿ ಈ ಕಡೆ ತಲೆ ಕೆಡಿಸ್ಕೋಬೇಡ್ರು,
ಅರ್ಧ ದಾರಿ ಅಂತೂ ಬಂದನು,
ಅರ್ಧ ದಾರಿಗೆ ಬಂದವ.
ನಾ ಮುಂದ್ ಮುಂದ ಬಂದನಿ, ಇನ್ನು ನೀವು ಮುಂದ್ ಮುಂದ ನಾ ಹಿಂದಿಂದ ಅಂತಂತ
ಇಲ್ಲೇ ಘಾಟ್ನಾಗೈತ್ ನೋಡ.
ಅಂದಂತ.
ಹಾ ಹಾ.
ಹರಿದ ಇಲಿಗೆ ಎಲ್ಲ ಓಡ್ಗೋಡ ಓಡೋಡು ಹೊಂಟು ಹೊಂಟು.
ಹೌದಾ?
ಇನ್ನು ಮುಪ್ಪಣ ಇಲಿ ಇರ್ತಾವಲ್ಲ ಹಿಂದಿಂದ ಉಳಿದು ಅಂತವ,
ಮತ್ತ ಹಂಗ ಹಿಂಗ ಹೆಚ್ಚಿ ಕುಂತದ್ದು ಇರ್ತಾವ.
ಒಂದೊಂದು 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 ತಿನ್ಕೋತ ಕಾಶಿ ಯಾತ್ರಕ್ಕೆ ಹೋಗ್ತತ್ತೆ ಅದು.
ಹೌದು, ಅಡ್ಡಿಲ್ಲ.
ಒಂದ್ 100ರಾಗ 50 ಇಲಿ ತಿಂದು ಬಿಟ್ಟಿತ್ತ ಅದು.
ಆ ನಡಕ ಅರ್ಧ ಬಡದದೆ.
ಬೆಕ್ಕ ಆ ತಿಂದಿದ್ ಬೆಕ್ಕ
ಕಾಶಿಗೆ ಹೋಗಿ ಕೇಸಿಂದ ವಿಚಾರ ಮಾಡುದು ಅಂತವು ಇಲಿಗಳು.
ಏನಂತ?
ಏನು ಮಾಡಿದಪ್ಪ ಅಂತ ಕೇಳಿದ್ರ, ಅಲ್ಲ ಇವನು ಅವನು
ಆಹಾ. ನಾವು ಬಂದಿದ್ದೆವು 100 ಮಂದಿ,
ಏನು ನೋಡಿದ್ರು 25 ಜನನೂ ಇಲ್ಲಲ್ಲ.
ಏನು ಎಲ್ಲ ಅರ್ಧ ಎಲ್ಲ ಖಾಲಿ ಆಗ್ಯಾವ, 50 ಇಲ್ಲೇ ಖಾಲಿ ಆಗ್ಯಾವ, ಬರೇ 50 ಉಳ್ದವ ಅಂತವು.
ಬೆಕ್ಕಪ್ಪನ ಮೇಲೆ ವಿಶ್ವಾಸ ಇಟ್ಟು ಬಂದೀವಿ ಕರೆ, ಏನ್ 50 ಅಟ್ಟ ಉಳಿದಿವಲ್ಲ ನಾವು.
ಆಹಾ. ಏನ್ ಇವು ಹೊಳ್ಳಿ ಏನ ಗೊತ್ತಾಗಿಲ್ಲ, ಏನ ಗೊತ್ತ ಸುದ್ದಿ.
ಕೇಳಿದ್ರು ಅಂತ ಬೆಕ್ಕಪ್ಪನ, ಏನು ಬೆಕ್ಕಪ್ಪ ಒಂದ್ ಬರುವಾಗ 100 ಮಂದಿ ಬಂದೇವ್ ನಾವು, ಈಗ ಏನಿಸಿದ್ರೆ 50 ಮಂದಿ ಇಲ್ಲ ಅನ್ನುವಂತವು.
ಹಾ, ಬಂದವ. ಇದಕ್ಕೆ ಹೆಂಗ ಮುಂದ?
ಹಿಂಗಂದ್ರ ಹೆಂಗ?
ಹಿಂಗಂದ್ರ ಮುಂದ ತಿಂದವ ಅಂತ ತಿಳ್ಕೊಬೇಕಾಕತಿ.
ಅವಾಗ ಬೆಕ್ಕಪ್ಪ ಹೇಳ್ತಂತ, ಹಿಂದೇನು ಉಳಿದಿದ್ವಲ್ಲ ನೀವೆಲ್ಲಾರು ಏನು ಹಿಂದ್ ಉಳಿದಿದ್ರಿಲ್ಲ, ಅವಕ್ಕೆಲ್ಲ ಮುಕ್ತಿ ಸಿಕ್ತನ್ನಂತದ್ ಬೆಕ್ಕ.
ಏನಂತ? ಆಹಾ. ಹಿಂದೆ ಉಳಿದಿದ್ರಲ್ಲ. ಹೌದು.
ನೀವು ಕಾಶಿ ಯಾತ್ರೆಗೆ ಬಂದ್ರು ನಿಮಗ್ ಮುಕ್ತಿ ಸಿಕ್ಕಿಲ್ಲ,
ಅಂದ್ರೆ ಇವ್ರ ನಡು ಹಾದ್ಯಾಗ ಏನ ಎಲ್ಲಾರು ಅಮಕ ಮಾಡ್ಯಾವ, ಇವಕ್ಕ ಮುಕ್ತಿ ಸಿಕ್ಕೈತೆ.
ನಡು ಹಾದ್ಯಾಗ ಕಾಶಿ ಯಾತ್ರೆಗೆ ಮುಗ್ದು ಸಿಕ್ಬಿಡ್ತವ್ರಿಗೆ.
ಹೌದ್.
ನೀವು ಮುಪ್ಪಾಣ ಓದಕ್ಕೆಲ್ಲ ನೀವ್ ಏನಿದ್ರಿಲ್ಲ ಅಲ್ಲೇ ನಡುದಾರ್ಯಾಗ ಮುಕ್ತಿ ಸಿಕ್ತನ್ನಂತು.
ಆಹಾ. ನೀವು ಸುಳ್ಳ ಮುಂದ್ ಮುಂದೆ ಓಡಿ ಬಂದಿರ ಲೋ ಮರ, ಅವ್ರ ಹಿಂದ್ ಉಳ್ದವ್ರಿಗೆ ಅಲ್ಲೇ ಮುಕ್ತಿ ಸಿಕ್ಕತಿ.
ಅವು ಇಲಿಯಪ್ಪಗಳು ಕೇಳಿದ್ವು ಅಂತ, ಮತ್ ನಮಗೆ ಯಾವಾಗ ಮುಕ್ತಿ ಅನ್ನೋದು,
ಏನಂತ? ನಿಮಗ್ ಮುಕ್ತಿ ನಾನು ಹಾಕಿ.
ನಿಮಗ್ ಹೋಗೋ ಮುಂದು ಅಂತಂತ.
ಹೌದು, ಏನ್ ಅಡ್ಡಿ ಇಲ್ಲ.
ಹಿಂಗಾಗಬಾರದಂತ.
ಬೆಕ್ಕಪ್ಪ ಎಲ್ಲ ತನ್ನ ವ್ಯವಸ್ಥೆದಾಗ ಬಂದ್ಬಿಟ್ಟ ನಾವು.
ಬರೋ ಮುಂದೆಲ್ಲ ಹುರುಪಿಲಿ ಹೊಂಟಿ ಬಂದಿರಿ, ಹೋಗೋ ಮುಂದ್ ಮತ್ ನೀವು ಮುಕ್ತಿ ಮಾರ್ಗಕ್ಕೆ ಹೋಗ್ಬೇಡ್ರಿ ಅಂತ.
ಆಹಾ. ಏ ಹಂಗೇನಿಲ್ಲ ಪಾಪ, ಅಟ್ಟ ಶಾನ್ಯಾರ ಹಂಗೇನ ದಾಟರ್ದಾರ ಅವ್ರು.
ಆಗಲಿ ಪಾಳ್ಯದಾಗ ಒಂದು ಮಾತು ಮಾತಾಡಿದ್ದೆ ನಾ ಸಕಲ ಹೊತ್ತರಿಗೆ.
ಏನ?
ಮಾತು ಮಾತಾಡುತ್ತಾ ಎದಕ್ಕೆ ಬರ್ತೀರಿ ಬರ್ರಿ ಇರ್ತಕ್ಕಂಥದ್ದು ಒಂದು ಮಾತು ಮಾತಾಡಿದ್ದೆ.
ಹೌದು ಹೌದೌದು.
ನೋಡು, ಜ್ಞಾನದೊಳಗೈತಿ ಇದು ಕುಸ್ತಿ, ಇದು ತಿಂಡಿ ಮ್ಯಾಲಿಲ್ಲ.
ಹೌದೌದಾ? ಹಾ,
ಅವರು ಬಹಳ ಚಂದ ಮಾರ್ಮಿಕವಾಗಿ ಮಾತಾಡಿದ್ರು, ಒಂದು ದೃಷ್ಟಾಂತ ಹೇಳಿದ್ರು, ಇಂಥ ಮಕ್ಕಳು ಅಂತೇಳಿ ಮಾತಾಡಿದ್ರು ಅವರು.
ಎಂತದ?
ಇರ್ಲಿ, ನಾವು ಕೂಡಿರ್ತಕ್ಕಂಥ ದೈವಕ್ಕೆ ಸಣ್ಣ ಮಕ್ಕಳದೇವ್ ನಾವು,
ಸಣ್ಣ ಮಕ್ಕಳದ್ರಿ?
ನಿಮ್ಮಂಗ ದೊಡ್ಡವ್ರಿಲ್ಲ.
ಏ ಬಾಳ ಸಣ್ಣವ್ರಿಗೆ ಅಷ್ಟು ಸಣ್ಣ ಆಗ್ಯಾವ ಏನು ಮಣ್ಣು.
ಯಾಕೆ ನಾವು ನಿಮ್ಮಟ್ಟ ತಿಳಿದವರು ಅಲ್ಲ,
ಏ ಜ್ಞಾನಿಗಳಲ್ಲ, ಪಂಡಿತರಲ್ಲ, ಯೋಗಿಗಳಲ್ಲ, ಓದ್ಕೊಂಡಾರ. ನೀವ ಓದ್ಕೊಂಡವ್ರಲ್ಲ
ಆದ್ರೂ ನಿಮಗಿಂತ ಸಣ್ಣ ಮಕ್ಕಳು ನಾವು.
ಮೊದ್ಲ ಪಾಪ ಅವ್ರು ಹೇಳ್ಯಾರ ಬಿಡೋರು, ನಾವ್ ಹೇಳ್ಕೊ ಏನಂತ?
ಇನ್ನು ಒಂದು ಮಾತು ಹೇಳಿದ್ರು ಅವರು, ತಿಂಡಿ ಇದ್ದಾಗ ನರಗೊಂದದಿಂದ ಅವರಾದಿಗೆ ಬಂದು ಇಲ್ಲಿ ಸತ್ಯ ಸಂಘದಾಗ ಸೇವಾ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರು.
ಹೌದು, ಏನ್ ಅಡ್ಡಿ ಇಲ್ಲ, ಮತ್ತ ಬರಬರದ ಮಾತ ಖುಷಿ ವಿಚಾರ.
ಖುಷಿ ವಿಚಾರ. ಹೆಂಗ ಖುಷಿ ವಿಚಾರ ಕೇಳಪ್ಪನಕಕ್ಕ, ಇವತ್ತಿನ ದಿನ ಗುಡಿ ಅಮ್ಮದೇವಿ ಗುಡಿ ಮುಂದೆ ಹಾಡಿಕೆ ನಡೆದಪ್ಪ ಅಂತ ಕೇಳಿದ್ರ ಜ್ಞಾನದ ತಿಂಡಿ ತೀರಿಸ್ಕೋದದ.
ಹೆಂಗ ನಡ್ದಾವ ಅಂತ ತಿಳ್ಕೊಂಡ್ರ ಹಿಂಗೈತಿ.
ಯಾರ ಗಡಿಗೆ ಎಟ್ಟು ಸುಟ್ಟದ, ಯಾರ ಗಡಿಗೆ ಎಟ್ಟು ಸುಟ್ಟಿಲ್ಲ ಅಂತಕ್ಕಂಥ ಜ್ಞಾನದ ತಿಂಡಿ ತೀರಿಸ್ಕೋದದ.
ಹಾ ಹಾ, ಈ ಗಡಿಗೆ ಯಾರದ್ ಎಷ್ಟ್ ಸುಟ್ಟೈತಿ ಅಂತೇಳಿ ಚೆಕ್ ಮಾಡ್ಬೇಕಾರೆ ಹೆಂಗ್ ಮಾಡುದು?
ಹೌದು ಹುಲಿಯ.
ಈಗ ತೆಳಗ್ ಕುಂತಿರ್ತಾರಲ್ಲ, ಹಿಂಗದ ಹಿಂಗ ಬಾರಿಸಿ ನೋಡ್ತಾರ, ಟನ್ ಟನ್ ಅಂದ್ರು ಪಕ್ಕ ಟಕ್ ಟಕ್ ಅಂತ ಇನ್ನೂ ಕಚ್ಚಾ ಐತಿ ಅಂದ.
ಒಂದು ಹಾಡು ಹಾಡಿದ್ರು ಅವರು,
ಏನಂತ?
ಕೂಡಿಸ್ಯಾರ ಮೇಳ ಮಾಡಬೇಡ್ರಿ ಜಗಳ, ಕೂಡಿಸ್ಯಾರ ಮೇಳ ಮಾಡಬೇಡ್ರಿ ಜಗಳ, ಮಂಗ್ಯಾಗ ಏನ ಗೊತ್ತು ಮಾಣಿಕ್ಯದರಳ,
ಹೌದಾ? ಹೌದು ಹುಲಿಯ.
ಗೊರತ ಇಲ್ಲ ಇವಕ್ಕ ಹಾಡುವ ತಾಳ, ತಾಳ ತಪ್ಪಿದರ ಆಗತಾವ ಗೋಳ,
ಹೌದು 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 ಹೌದು.
ನರಗುಂದ ಮೇಳದ ಕೈಯಾಗ ಸಿಕ್ಕರ ಆಗಿ ಹೋಗಿರಿ ಗೋಳ.
ಏನ್ ಅಡ್ಡಿ ಇಲ್ಲ ಮಾತ, ಅಡ್ಡಿ ಕದ.
ನೋಡು ಮಾಸ್ತರ,
ಹಾ ಹಾ, ಕರೆ ಕರೆ ಹೇಳ್ಯಾರ ಅವ್ರು.
ಕರೆ ಕರೆನ ಹೇಳ್ಯಾರು, ಸುಳ್ ಸುಳ್ಳು ಹೇಳ್ಯಾರು, ನನಗಂತೂ ಒಂದು ವಿಚಾರ ಹೊಳಿವಲ್ತು.
ಏ ಅದು ಹೊಳೆಯೋದು ನಿನಗಿನ್ನು ಹೆಂಗ?
ನಾವೊಂದು ಮಾತು ಹೇಳ್ತೀನಿ, ಈ ಗುಡಿಯಮ್ಮದೇವಿ ಒಂದು ಗುಡಿ ಮುಂದೆ ನಿಮ್ಮಂತ ದೊಡ್ಡ ಮೇಳದ ಜೋಡಿ ನಾವು ಹಾಡ್ಕಿ ಭಂಡಾರನ ಹಿಡಿದು ಇವತ್ತು ಸೇವಾ ಮಾಡಿದ್ದೆ ಬಂದು ಹೋತು ಮಾಸ್ತರ.
ಹಾ ಹಾ, ಹಿಡದ. ಏ ಅವ್ರ ದೊಡ್ಡವ್ರಂದ್ರಿ.
ಅವರ ದೊಡ್ಡವ್ರು ಇವತ್ತಿನ ಲೆಕ್ಕ.
ಇದು ಕರೆ ಕರೆನಾ? ಎಲ್ಲ ಕರೆ ಕರೆನಾ ಇವ?
ಯಾಕೆ ಮಾಸ್ತರ್ ಕೇಳಿಲ್ಲ, ಈ ಗೊರತ ಇಲ್ಲ ಇವಕ್ಕ ಹಾಡುವ ತಾಳ, ತಾಳ ತಪ್ಪಿದರ ಆಗತಾವ ಗೋಳ, ನರಗುಂದ ಹುಡುಗರ ಕೈಯಾಗ ಸಿಕ್ಕರ ಆಗಿ ಹೋಗಿರಿ ಗೋಳ.
ಹಾ ಹಾ, ಇವು ಅಂತ ನೋಡು, ಇವುದ ಮೊದ್ಲ ದೊಡ್ಡ ಮೇಳ ಅದ.
ಈ ಕೂಡಿರ್ತಕ್ಕಂಥ ದೈವದ ಕೈ ಎತ್ತಿ ಹೇಳ್ತಾನ, ಇದು ಸತ್ಯವಾಗಿರ್ತಕ್ಕಂಥ ಮಾತದ ಪುಣ್ಯಾತ್ಮರೇ.
ಹೌದಪ್ಪ, ಹೌದಾ?
ಇದು ಹೆಂಗ ಸತ್ಯಪ್ಪ ಅಂತ ಕೇಳಿದ್ರ, ಕೂಡಿರ್ತಕ್ಕಂಥ ದೈವ ವಿಚಾರ ಮಾಡ್ತದ.
ಹೆಂಗ ಹೆಂಗ?
ಯಾರು ತಾಳ್ಮೆಟ್ನ್ಯಾಗ ಹಾಡಾಕತ್ತಾರೋ,
ಯಾರ ತಾಳ್ಮೆಟ್ನ್ಯಾಗ ಹಾಡತ್ತಾರೋ,
ಯಾರು ಸೂರ್ ಹಚ್ಚಿ ಒದರಾಕತ್ತಾರೋ,
ಯಾರ ಸೂರ್ನ್ಯಾಗ ಹಾಡತ್ತಾರೋ.
ಅದನ್ನು ಕೂಡಿರ್ತಕ್ಕಂಥ ದೈವ ವಿಚಾರ ಮಾಡುದು.
ಹೌದೌದು, ಮಾಡ್ತದ. ಅದಕ್ಕ ಹೇಳಿ ನಿಮಗ, ಅವ್ರ ಹೇಳ್ತಾರ, ಅವ್ರು ಜಡಿಗೆ ಬಾರಿಸಿರೋದ್ರ ಗೊತ್ತಾಗತ್ತೆ
ಒಟ್ಟ ಇವತ್ತಿನ ಸ್ಟೇಜಿಗೆ ಹೆಂಗಪ್ಪ ಅಂತ ಕೇಳಿದ್ರ, ನಮ್ಮ ನರಗುಂದ ಮಾಯಾನ ಮಾಸ್ತರ್ ಮೇಳನ ದೊಡ್ಡದು, ನಾವು ಅಗದಿ ಸಣ್ಣವ್ರು.
ಹೆಂಗ. ಹೌದು, ಅದಕ್ಕ ಏನ್ ಅಡ್ಡಿಲ್ಲ ನೀವು ತಳ.
ಅವರ ದೊಡ್ಡವ್ರಿ.
ಏ
ಒಟ್ಟ ಇವತ್ ಜ್ಞಾನದ ತಿಂಡಿ ಅದ.
ಹಾ, ಇವ
ಮಾಸ್ತರ್ ಬರೋಬರಿ ಮಾತಾಡ್ಯಾರ, ಜ್ಞಾನದ ತಿಂಡಿನ ಮಾತಾಡ್ಯಾರ, ಸಿದ್ಧಾಟಿ ವಿಷಯ ಬಹಳ ಚಂದ ಮಾತಾಡಿದ್ರು.
ಹಾ, ಇವ್ ಕುಮಾರ ಹೆಂಗ ತೆಳಗ್ ಬಿದ್ರು ಒಂದು ಬಾಳೆಹಣ್ಣ, ಮ್ಯಾಲ ಬಿದ್ರು ಒಂದು ಬಾಳೆಹಣ್ಣ.
ಮ್ಯಾಲ.
ಏ ಟೀಕ್ರಿ ಬಾಬಾ ಟೀಕ್ರಿ.
ಆಗ್ಲಪ್ಪ, ಆಗ್ಲಿ, ಹೊಡಿಯಪ್ಪ, ಆಗ್ಲಿ ಹೇಳಪ್ಪ, ಆಗ್ಲಿ. ಹಂಗ ಅದ ಕಾಲು ಬಿದ್ದು ಪಿಲ್ಲಿ ಉಚ್ಕೊಳ್ಳೋದಂದ್ರೆ ಹಂಗ ಇರ್ತಾವ.
ಕಡ್ಲಿ ಮಡ್ಡಿ ಕಾಶಿಬಾಯಿ ಚರಿತ್ರೆ ಮಾತಾಡಿದ್ರು ನಮ್ಮ ಮಾಸ್ತರ್.
ಹೌದಪ್ಪ, ಮಾತಾಡ್ಯಾರ.
ಹೌದು ಹೌದು ಹೌದು.
ಗಂಡ ಕರ್ಲ್ಯಾಕ್ ಹೋಗಿದ್ದಂತ, ಹೆಂಡತಿ ಅವನ ಜೋಡಿ ಬರ್ಲಿಲ್ಲತ್ತ.
ಹೌದಾ? ಹೌದಾ?
ಆಕೆ ಮುಂದೆ ಅವ ಮುಂದಿನ ಟ್ರೈನಿಗೆ ಹತ್ತಿದಂತ, ಈಕೆ ಹಿಂದಿನ ಟ್ರೈನಿಗೆ ಹತ್ತಿದ್ಲಂತ.
ಒಂದ್ ಸ್ವಲ್ಪ ಟ್ರೈನ್ ಲೇಟ್ ಆತಂತ ಅದ. ಇಲ್ಲ ಇಲ್ಲ, ಟ್ರೈನ್ ಒಂದ್ ಸ್ವಲ್ಪ ಲೇಟ್ ಆಗಿತ್ತಂತಳ.
ಲೇಟ್ ಆಗಿತ್ತತ್ತ.
ಹಾ.
ಮುಂದಲ್ಲಿ ಸ್ಟೇಷನ್ ಮಾಸ್ತರ್ ಕೈಯಾಗ ಸಿಕ್ಕಳತ್ತ.
ಸಿಕ್ಕಳಂತ.
ಅವ ವಿಚಾರ ಮಾಡಿದಂತ, ಆ ತನ್ನ ಗಂಡನ ಮ್ಯಾಲ ವಿಶ್ವಾಸ ಇಟ್ಟಿದ್ಲಂತಕಿ.
ಹಾ. ವಿಚಾರ. ಹಾ. ವಿಶ್ವಾಸ ವಿಶ್ವಾಸ, ಗಂಡನ ಮೇಲೆ ವಿಶ್ವಾಸ ಇಟ್ಟ.
ಮಾಡ್ಕೊಂಡಿರ್ತಕ್ಕಂಥ ಗಂಡನ ಮೇಲೆ ವಿಶ್ವಾಸ ಇಟ್ಟ 9 ತಿಂಗಳು 9 ದಿನ ತನ್ನ ಕರಳನ್ನು ಹರಿದು ಹರಿದು ತೆಗೆದಿರ್ತಕ್ಕಂಥ ಮಗನ ಪ್ರಾಣ ತೆಗೆದ್ರಲ್ವ ನೀವು?
ಹಾ ಹಾ. ಏ, ಅದೇನ್.